ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ntech Kannada. ಇದುವರೆಗೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋ ಕೆಳಗೆ ರೆಡ್ ಕಲರ್ನಲ್ಲಿ ಸಬ್ಸ್ಕ್ರೈಬ್ ಅನ್ನೋ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ ಒಂದು ಸ್ಮಾರ್ಟ್ಫೋನ್ ಹೇಗೆ ಬ್ಲಾಸ್ಟ್ ಆಗುತ್ತೆ ಅಂತ. ಇದರ ಬಗ್ಗೆ gadjets in Kannada YouTube ಚಾನಲ್ನವರು ಒಂದು ಸೂಪರ್ ಆಗಿರೋ ವಿಡಿಯೋ ಮಾಡಿದ್ದಾರೆ. ಆ ವಿಡಿಯೋ ನಿಮಗಾಗಿ.
ಟೆಕ್ನಿಕಲ್ ಮತ್ತು ಗ್ಯಾಜೆಟ್ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ gadget in Kannada YouTube channel.
Hey guys, welcome back. Friends, ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ ಒಂದು ಸ್ಮಾರ್ಟ್ಫೋನ್ ಯಾಕೆ ಬ್ಲಾಸ್ಟ್ ಆಗುತ್ತೆ ಮತ್ತು ಬ್ಲಾಸ್ಟ್ ಆಗದೇ ಇರೋ ಥರ ನಾವು ಯಾವ ರೀತಿ ಅದನ್ನು ಒಂದು ಪ್ರಿಕಾಷನ್ಸ್ನ ತೊಗೊಂಡು ನಾವು ಸ್ಮಾರ್ಟ್ಫೋನ್ಗಳನ್ನ ಬಳಸ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರ್ಬೋದು ಲಾಸ್ಟ್ ಇಯರ್ ನೋಟ್ ಸೆವೆನ್ ಅಂದರೆ ಸ್ಯಾಮ್ಸಂಗ್ ಅವರ ನೋಟ್ ಸೆವೆನ್ ಏನಿತ್ತು ತುಂಬಾ ಸೆನ್ಸೇಷನ್ ಕ್ರಿಯೇಟ್ ಮಾಡಿತ್ತು ಬ್ಲಾಸ್ಟಲ್ಲಿ. ಹಾಗೆಯೇ ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ ರೆಡ್ಮಿ ನೋಟ್ ಫೋರ್ ಕೂಡ ಬ್ಲಾಸ್ಟ್ ಆಗಿದೆ ಅಂತೇಳಿ. ಹಾಗಿದ್ರೆ ಯಾಕೆ ಈ ಡಿವೈಸ್ಗಳು ಬ್ಲಾಸ್ಟ್ ಆಗಿರುತ್ತೆ ಅಂದರೆ ನಮ್ದೇನಾದರೂ ತಪ್ಪಿರುತ್ತಾ ಅಂದರೆ, ಯಾಕೆಂದರೆ ನೀವು ಗೊತ್ತಿರ್ಬೋದು, ಯಾಕೆಂದರೆ ಎಲ್ಲ ಡಿವೈಸ್ಗಳು ಬ್ಲಾಸ್ಟ್ ಆಗಿರಲ್ಲ. ಸೊ ಹಾಗಿದ್ರೆ ಇಲ್ಲಿ ಏನೋ ಒಂದು ತಪ್ಪು ನಡೀತಿರುತ್ತೆ. ಈಗ ಅಂದರೆ ಈ ಮೊಬೈಲ್ ಯೂಸರ್ ಇರ್ಬೋದು ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಕೂಡ ಇರ್ಬೋದು, ಇದು ಕೂಡ ಕಾರಣ ಆಗುತ್ತೆ. ಹಾಗಿದ್ರೆ ನಾವು ಏನು ಮಾಡ್ಬೋದು ಅಂದರೆ ನಾವು ಒಂದು ಸ್ಮಾರ್ಟ್ಫೋನ್ ಯೂಸ್ ಮಾಡಬೇಕಾದ್ರೆ ಯಾವುದೊಂದು ಕರೆಕ್ಟ್ ರೀತಿಯಲ್ಲಿ ಬಳಸ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, ನಮ್ಮ ಪ್ರೊಸೆಸರ್ಗೆ ಯಾವಾಗ ಕೆಲಸ ಜಾಸ್ತಿ ಆಗುತ್ತೆ ಅಂದರೆ ನೀವೇನಾದ್ರು ಗೇಮ್ ಯೂಸ್ ಮಾಡ್ತಾ ಇರ್ಬೋದು ಅಥವಾ ವಿಡಿಯೋ ವಾಚ್ ಮಾಡ್ತಾ ಇರ್ಬೋದು, ಜೊತೆಗೆ ನೀವು ಇಂಟರ್ನೆಟ್ ಬ್ರೌಸಿಂಗ್ ಅಂದರೆ ಯೂಟ್ಯೂಬ್ ಅಥವಾ ಬೇರೆ ಬ್ರೌಸಿಂಗ್ ಕೂಡ ಮಾಡಿ, ಅಂದರೆ ಹೆವಿ ವರ್ಕ್ನ ನೀವು ಡಿವೈಸ್ ಮೇಲೆ ಪ್ರೆಷರ್ ಕೊಡ್ತಾ ಇದ್ದರೆ ಪ್ರೊಸೆಸರ್ ಹೀಟ್ ಆಗುತ್ತೆ. ಸೊ ಪ್ರೊಸೆಸರ್ ಹೀಟ್ ಆದಮೇಲೆ ಬ್ಯಾಟ್ರಿ ಕೂಡ ಹೀಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ನಾವೇನು ಮಾಡಬೇಕು ಅಂದರೆ ಆದಷ್ಟು ನಮ್ಮ ಬಳಕೆ ಮಾಡಬೇಕಾದ್ರೆ ಸ್ಮಾರ್ಟ್ಫೋನನ್ನು ನಾವು ಆದಷ್ಟು ಕಡಿಮೆ ಬಳಕೆ ಮಾಡ್ತಾ, ಅಂದರೆ ನಾವು ಇವಾಗ ಹೀಟ್ ತುಂಬ ಆಯಿತು ಅಂದರೆ ಆ ಟೈಮಲ್ಲಿ ನಾವು ಸ್ವಲ್ಪ ಸಮಯ ಬಿಡು ಕೊಟ್ಟು ನಂತರ ನಮ್ಮ ಡಿವೈಸ್ನ ಬಳಸ್ಕೋಬೋದು, ಅದರಲ್ಲಿ ಯಾವುದೇ ತೊಂದರೆ ಇರಲ್ಲ. ಆದರೆ ನಾವೇನು ಮಾಡ್ತೀವಿ ಅಂದರೆ ಕಂಟಿನ್ಯೂಸ್ಲಿ ಅಂದರೆ ನಾನ್ ಸ್ಟಾಪ್ ನಾವೇನಾದರೂ ಮೂವಿ ವಾಚ್ ಮಾಡ್ತಾ ಅಥವಾ ಹೆವಿ ಗೇಮ್ಸ್ನ ಆಡ್ತಾ ನಾವು ತುಂಬಾ ಪ್ರೆಷರ್ ಕೊಟ್ವಿ ಅಂದರೆ ನಮ್ಮ ಪ್ರೊಸೆಸರ್ ಮೇಲೆ ಅದು ತುಂಬಾ ಹೀಟ್ ಜನ್ರೇಟ್ ಆಗಿ ಅದು ಬ್ಯಾಟ್ರಿ ಮೇಲೆ ಕೂಡ ಎಫೆಕ್ಟ್ ಮಾಡಿ ಆಗ ಬ್ಲಾಸ್ಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಇನ್ನು ಇದು ಬಿಟ್ಟರೆ ನಮಗೆ ಬೇರೆ ಕಾರಣ ಏನಪ್ಪ ಅಂತಂದರೆ ನೀವು ಚಾರ್ಜರ್ನ ಏನು ಬಳಕೆ ಮಾಡ್ತೀವಿ, ನಮ್ಮ ಡಿವೈಸ್ ಜೊತೆ ಬಂದಿರೋಂಥ ಒಂದು ಚಾರ್ಜರ್ನ ಬಳಕೆ ಮಾಡೋದು ತುಂಬಾ ಸೂಕ್ತ ಅಂತ ಹೇಳ್ಬೋದು. ಯಾಕೆಂದರೆ ಇದರಲ್ಲಿ ಅದು ಕಂಪ್ನಿಯವ್ರು ಏನು ಮಾಡಿರ್ತಾರೆ, ನಮ್ಮ ಡಿವೈಸ್ಗೆ ಯಾವ ಮಟ್ಟದ ಒಂದು ಚಾರ್ಜರ್ ಅಂದರೆ ಕರೆಂಟನ್ನು ಔಟ್ಪುಟ್ ಕೊಡಬೇಕು ಅಂತೇಳಿ ಪರ್ಫೆಕ್ಟ್ಲಿ ಅವರು ಡಿಸೈನ್ ಮಾಡಿ ಏನು ಮಾಡಿರ್ತಾರೆ, ಅದ್ರ ಮೂಲಕ ಅದು ಒಂದು ಕರೆಕ್ಟ್ ವೋಲ್ಟೇಜನ್ನು ಅದು ನೀಡ್ತಾ ಬಂದಿರುತ್ತೆ. ಸೊ ನೀವು ಯಾವುದೋ ಒಂದು ಲೋಕಲ್ ಚಾರ್ಜರ್ ಅಂದರೆ ಹಂಡ್ರೆಡ್ ರುಪೀಸ್ಗೋ ಅಥವಾ ಕಡಿಮೆ ಅದಕ್ಕಿಂತ ಕಡಿಮೆ ದುಡ್ಡಲ್ಲಿ ನೀವೇನಾದ್ರು ಚೀಪ್ ರೇಟೆಡ್ ನೀವು ಚಾರ್ಜರ್ ಅಂದರೆ ಥರ್ಡ್ ಪಾರ್ಟಿ ಚಾರ್ಜರ್ ನೀವೇನಾದರೂ ಯೂಸ್ ಮಾಡಿದ್ರೆ ಅದರ ವೋಲ್ಟೇಜ್ ಅಥವಾ ವ್ಯತ್ಯಾಸ ಆಗಿ ನಿಮ್ಮ ಡಿವೈಸ್ ಬ್ಲಾಸ್ಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಇನ್ ಕೇಸ್ ಫ್ರೆಂಡ್ಸ್ ನಿಮ್ಮ ಚಾರ್ಜರ್ ಏನಾದರೂ ಕಂಪ್ನಿ ಜೊತೆ ಬಂದಿರೋಂಥ ಒಂದು ಚಾರ್ಜರ್ ಹಾಳಾಯಿತು ಅಂದರೆ ನೆಕ್ಸ್ಟ್ ಅದೇ ಸರ್ವಿಸ್ ಸೆಂಟ್ರಿಗೆ ಹೋಗಿ ನೀವು ಬೇರೆ ಚಾರ್ಜರ್ನ ಕೊಂಡ್ಕೊಂಡು ಉಪಯೋಗಿಸೋದು ತುಂಬಾ ಸೂಕ್ತ ಆಗಿರುತ್ತೆ. ಅದರ್ವೈಸ್ ನಿಮ್ಗೆ ಅದು ಸಾಧ್ಯ ಆಗಲಿಲ್ಲ ಅಂದರೆ ನಿಮ್ಮ ಎಮರ್ಜೆನ್ಸಿಗೋಸ್ಕರ ನೀವು ಅಂದರೆ ತಕ್ಷಣಕ್ಕೋಸ್ಕರ ನೀವು ಬೇರೆ ಕಂಪ್ನಿ ಅಂದರೆ ನೀವು ಸ್ಯಾಮ್ಸಂಗ್ ಯೂಸ್ ಮಾಡ್ತಿದ್ರೆ ನೋಕಿಯಾ ಅಥವಾ ಇನ್ಯಾವುದೋ ಒಂದು ಟ್ರಸ್ಟೆಡ್ ಬ್ರ್ಯಾಂಡ್ ಚಾರ್ಜರ್ಗಳನ್ನ ನೀವು ಕೂಡ ಬಳಸ್ಬೋದು. ಸೊ ಅದರಲ್ಲಿ ಕೂಡ ನೀವು ಗಮನಿಸಬೇಕಿರೋ ಅಂಶ ಏನಪ್ಪ ಅಂತಂದರೆ ಔಟ್ಪುಟ್ ಏನಿದೆ ವೋಲ್ಟೇಜ್ ಅದನ್ನು ನೀವು ಅಬ್ಸರ್ವ್ ಮಾಡಿ ಬಳಸ್ಕೋಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಏನು ತಪ್ಪಾಗ್ಬೋದಪ್ಪ ಕೆಲವರಲ್ಲಿ ಅಂತಾರೆ, ಕೆಲವರು ಏನು ಮಾಡ್ತಾರೆ ಅಂದರೆ ಏನೋ ಒಂದು ಪ್ರಾಬ್ಲಮ್ ಆಯಿತು ಅಂದರೆ ಆ ಡಿವೈಸನ್ನು ಇವರೇ ಓಪನ್ ಮಾಡಿ ಏನೋ ಒಂದು ಕ್ಯೂರಿಯಾಸಿಟಿಗೋಸ್ಕರ ಏನೋ ಒಂದು ಮಾಡೋದಕ್ಕೆ ಹೋಗಿ ಅದರಲ್ಲಿ ಕೂಡ ನಾವು ಏನಾದರೂ ತಪ್ಪನ್ನು ಎಸಗಿದ್ವಿ ಅಂದರೆ ಅಲ್ಲೂ ಕೂಡ ನಮ್ಮ ಡಿವೈಸ್ ಶಾರ್ಟ್ ಆಗಿ ಬ್ಲಾಸ್ಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಇನ್ನು ನೆಕ್ಸ್ಟ್ ಕಾರಣ ಏನಪ್ಪ ಅಂದರೆ ನಮ್ಮ ಡಿವೈಸ್ ಏನಾದರೂ ಕೆಳಗಡೆ ಬಿತ್ತು ಅಂಥ ಸಂದರ್ಭದಲ್ಲಿ ಏನಾಗಿರುತ್ತೆ ಅಂದರೆ ಅಲ್ಲೂ ಕೂಡ ಒಂದು ಒಳಗಡೆ ಇರೋ ಕಾಂಪೊನೆಂಟ್ ಏನಾದರೂ ಡ್ಯಾಮೇಜ್ ಆಗಿ ಅದು ಇನ್ನು ಮತ್ತೆ ಯಾವಾಗಲಾದರೂ ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಇವೆಲ್ಲ ನೋಡಿರ್ಬೋದು, ಬಿತ್ತು ಅಂದರೆ ಇವಾಗ ನಮ್ಮ ಡಿವೈಸ್ ಕೆಳಗಡೆ ಬಿದ್ದಿದೆ, ಏನೂ ಆಗಿಲ್ವಲ್ಲ ಅಂತ ನೀವು ಅನ್ಕೋಬೋದು. ಮುಂದಿನ ಸಮಯದಲ್ಲಿ ಏನಾಗುತ್ತೆ ಅಂದರೆ ಅದರಿಂದ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಆ ಟೈಮಲ್ಲಿ ಕೂಡ ಅದು ಶಾರ್ಟ್ ಆಗಿ ನಿಮ್ಮ ಡಿವೈಸ್ ಬ್ಲಾಸ್ಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಇನ್ನು ಕಡೆಯದಾಗಿ ಏನಾಗಿರ್ಬೋದಪ್ಪ ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್. ಇದು ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ನೀವೆಲ್ಲ ಸ್ಯಾಮ್ಸಂಗ್ ಅಂದರೆ ನೋಟ್ ಸೆವೆನ್ ಏನಿತ್ತು ಅದರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ಸ್ ಅಂತಲೇ ಹೇಳ್ಬೋದು. ಅದು ಕೂಡ ತುಂಬಾ ಕಾರಣ ಆಗಿತ್ತು. ತುಂಬ ಕಡಿಮೆ ಕೇಸಲ್ಲಿ ಹೀಗೆ ಆಗ್ಬೋದು, ಯಾಕೆಂದರೆ ಕಂಪ್ನಿ ತುಂಬಾ ಪ್ರಿಕಾಷನ್ಸ್ ತೊಗೊಂಡು ಈ ಒಂದು ಡಿವೈಸ್ಗಳನ್ನ ಲಾಂಚ್ ಮಾಡಿರುತ್ತೆ, ಎಲ್ಲ ಯಾವ ಥರದಲ್ಲಿ ಬಳಸ್ಬೋದು ಅನ್ನೋದನ್ನ ಕಂಪ್ಲೀಟ್ ಕೇರನ್ನು ಅದು ಮಾಡಿರುತ್ತೆ. ಓಕೆ ಗೈಸ್, ಇಷ್ಟು ನಮ್ಮ ಡಿವೈಸ್ ನಮ್ಮ ಸ್ಮಾರ್ಟ್ಫೋನ್ ಬ್ಲಾಸ್ಟ್ ಆಗೋದಕ್ಕೆ ಕಾರಣ ಇರುತ್ತೆ. ಸೊ ನೀವು ನೆಕ್ಸ್ಟ್ ಬಳಕೆ ಮಾಡಬೇಕಾದ್ರೆ ಆದಷ್ಟು ಎಚ್ಚರಿಕೆಯಿಂದ ಬಳಸ್ಕೋಬೇಕು. ಫೈನಲ್ ನಾನು ಟಿಪ್ಸ್ ಕೊಡೋದೇನಪ್ಪ ನಿಮಗೆ ಕಡೆಯದಾಗಿ ಅಂತಂದರೆ, ನಿಮ್ಮ ಸ್ಮಾರ್ಟ್ಫೋನ್ ಚಾರ್ಜಿಂಗ್ ಟೈಮಲ್ಲಿ ಆದಷ್ಟು ಬಳಕೆನ ಕಡಿಮೆ ಮಾಡಿ. ಏಕೆಂದರೆ ಚಾರ್ಜಿಂಗ್ ಮಾಡೋ ಸಂದರ್ಭದಲ್ಲಿ ಕೂಡ ಹೀಟ್ ಪ್ರೊಸೆಸರ್ ಏನಾಗುತ್ತೆ, ಹೀಟ್ ಜನ್ರೇಟ್ ಆಗ್ತಾ ಇರುತ್ತೆ. ಜೊತೆಗೆ ಬ್ಯಾಟ್ರಿ ಕೂಡ ಹೀಟ್ ಅಪ್ ಆಗೋದ್ರಿಂದ ತುಂಬಾ ಹೆವಿ ಮಟ್ಟದ ಟಾಸ್ಕ್ಗಳನ್ನು ನೀವು ಮಾಡೋಕ್ಕೆ ಹೋಗಬೇಡ್ರಿ. ಓಕೆ ಗಾಯ್ಸ್, ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. Thank you so much and bye.
Friends, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಡೆಸ್ಕ್ರಿಪ್ಷನಲ್ಲಿ gadjets in Kannada link ಇದೆ. ಸೊ ಆ ಲಿಂಕ್ ಮುಖಾಂತರ ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.